ಏ ಚೆನ್ನು, ಆ ಸೀರೆ ಒಂದು ಸ್ವಲ್ಪ ಮ್ಯಾಕ್ ಹಾಕವ.
ಪುಟಾಣಿ ಹಾಕಿ ಇಟ್ಟಿನ್ರಿ ಇಲ್ಲಿ. ಮಿಕ್ಸಿ ಜಾರಿಗೆ ಹಾಕ್ತೀನಿ. ಲೈಟ್ ಅಂತೂ ಹೋಗೋದು ಬರೋದು ಮಾಡತ್ತವ. ಯಾವ್ಯಾವ ಮಿಕ್ಸಿ ಜಾರಿ ಹಾಕವ ಮೊದಲು ಹಾಕಿಟ್ಟು ಹಿಂದ್ಗಡೆ ಕೆಲಸ ಮಾಡ್ಬೇಕು.
ಇದಕ್ಕ ಹಂಗೆ ಚಾಣಿ ಬೀಳತ್ತೀನ್ರಿ ಮತ್ತೆ ಆಮೇಲೆ ಅಂತೇಳಿ ಒಂದಟ ಚಾಣಿ ಹಾಕ್ತೇನೆ. ಕರ್ದಂಟ್ ಮಾಡತ್ತೀನ್ರಿ ಇದ್ರದ್ದು. ಒಂದ್ ಎಳಿ ಪಾಕ ಫುಲ್ ಬರ್ಬೇಕ್ರಿ ಇದಕ್ಕೆ ಕರ್ದಂಟಿಗಂತೂ. ಒಂದ್ ಸ್ವಲ್ಪ ಗಟ್ಟಿ ಇತ್ತಂದ್ರಂತೂ ಆ ಥರ ಮಾಡಿದ್ರಂತೂ ಇದಾಗಂಗಿಲ್ರದು. ಇಲ್ಲಾಂದ್ರೆ ಈ ಥರ ಕೈಲೇ ಒಂದ್ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಬಿಡೋದು. ನಮ್ಗೆ ಜಾಸ್ತಿನೇ ತೆಳ್ಳಗ್ ಬೇಕಪ್ಪ ಅಂದೇವಂದ್ರ ಈ ಥರ ಕೈ ಎಣ್ಣೆ ಹಚ್ಕೊಂಡು ಮ್ಯಾಲ.
ಇದಕ್ಕ ಗರಿ ಹಾಕ್ಬಿಡ್ತೀನಿ ರೀ ಸಣ್ಣಂತವು. ಚಾಕು ಎಲ್ಲಿಟ್ರಪ್ಪ? ಈ ಥರ ನಾನು ಮೊದ್ಲೇನೆ ಈಗ ಗೇರಿ ಹಾಕೊಂಡ್ಬಿಡ್ಲತ್ತೀನಿ ರೀ. ಯಾಕಂದ್ರ ತಣ್ಣಗೈತೆ ಅಂದ್ರಂತೂ ಮ್ಯಾಲ ಹಕ್ಕಳಿ ಕಿತ್ತಿ ಬಂದಂಗೆ ಆತದ. ಅದಕ್ಕಾಗಿ ಸ್ವೀಟ್ ಅಂತೂ ಚಂದ ಕಾಣಂಗಿಲ್ಲ ರೀ ನೋಡಕ್ಕೆ. ಟೇಸ್ಟ್ ಅಂತೂ ಆಗಿರ್ತದ, ಅದರ ಟೇಸ್ಟ್ ಆದ್ರೆ ಭೀ ನೋಡ್ಲಿಕ್ಕಂತೂ ಸ್ವೀಟ್ ಚಂದ ಕಾಣ್ಬೇಕಲ್ರಿ. ಚಾಕು ಇಲ್ಲ, ನನ್ನ ಮಗ ಅಂತೂ ಮನ್ಯಾಗಿದ್ದ ಚಾಕು ಅಂತೂ ಇಪ್ಪತ್ನಾಲ್ಕು ಗಂಟೆ ಚಾಕು ತೊಗೊಂಡೇ ಆಡ್ತಾನೆ ರೀ. ಎಲ್ಲಿ ಇಟ್ಟಾನೇನೋ. ಈ ಥರ ಮಾರ್ಕಂತೂ ಹಾಕೊಂಡೇನ್ರಿ ಈಗ. ಫುಲ್ ಕರ್ದಂಟಂತೂ ಪೂರ್ತಿ ಕಟ್ಟಿ ಆಗಿಬಿಟ್ಟದ್ರಿ. ಈಗ ಇನ್ನೊಂದು ಸ್ವಲ್ಪ ಬಟ್ಟೆ ಹಚ್ಚಿ ನೋಡಿದ್ರೆ ಮೆತ್ತಗೆ ಕಾಣಕತ್ತಿತ್ತು. ಅದಕ್ಕೆ ಇನ್ನೊಂದು ಸ್ವಲ್ಪ ಕಟ್ಟಿ ಬಿರ್ಸಾಲಿ ಅಂತೇಳಿ ಬಿಟ್ಟಿನಿ. ಮಾರ್ಸ್ಕ್ ಹಾಕ್ಬಿಟ್ರೆ ಸಾ ಈ ಥರ. ಆ ಕರ್ದ ತೆಗೆದು ನೋಡ್ತೀನಿ ರೀ, ಏನೋ ತಳದಾಗ ಏನೋ ಅಂಟ್ಕೊಂಡು ಅದ ಮಾಡ್ಯದ ರೀ. ಹಂಗಾಗಿ ಆಡ್ ಭೀ ಒಂದು ಸ್ವಲ್ಪ ಬಿರ್ಸು ಬಂದಿತ್ತು, ಅದಕ್ಕಾಗಿ ಅದಕ್ಕೆ ಹತ್ತಲಾರ್ದೆ ಬಂದದ.
ಈ ಕಡೆ ಬಾ, ಜೋಕಾಲಿ ಕುಂದ್ರ ಬಿಡ್ಬಾ. ಏ ಜಟು ಹಾಕು ಅಂದ್ರೆ ಜೋಕಾಲಿ ಎತ್ಕೊಡು. ಗುಲಾಬ್ ಜಾಮೂನ್ ಮಾಡ್ಬೇಕಂತೇಳಿ ತಂದು ಇಟ್ಟಿ ನೋಡ್ರಿ ಅಲ್ಲಿ. ಗುಲಾಬ್ ಜಾಮೂನ್ ಮಾಡ್ಬೇಕೀಗ. ಅದಕ್ಕಂತೂ ಹಾಲ ಕಾಯ್ಲಿಕ್ಕೆ ಇಟ್ಟಿದ್ರಿ ಒಂದು ಸ್ವಲ್ಪ. ಹಸಿ ಹಾಲು ಹಾಕಿದ್ರೆ ಅಷ್ಟೇನು ಚಂದ ಆಗಂಗಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಗಟ್ಟಿ ಹಾಲ ಕಾಸಿಟ್ಟಿನಿ. ಹಿಟ್ಟಾನ್ಯಾಗ ನಾದ್ಬೇಕಾದ್ರೆ ಸ್ವಲ್ಪ ತಣ್ಣಗಾಗಬೇಕಲ್ರಿ, ಅದಕ್ಕಾಗಿ ಆರಿಟ್ಟಿದ ತಣ್ಣಗಾಗನ ಹಿಟ್ಟು ನಾದಬೇಕು. ಮಾಡಂತೂ ಭಾಳ ಆಗ್ಯದ್ರಿ ಇವತ್ತು, ಬಿಸಿಲು ಹಂಗ್ಯದ ಮಾಡಿ ಗಾಳಿಯರೇ ಭಾಳ ಅಂದ್ರೆ ಭಾಳ ಬಿಟ್ಟದ. ಏನಿಲ್ಲ ಬಾ, ಒಂದು ಸ್ವಲ್ಪ ನೀರು ಕೊಡ್ಬಾ. ಚರಿಗಿಲಿಂತ ಎರಡು ಚರಿ ಎರಡು ಏಯ್ ಕ್ಯಾಮ್ರಾ ಉಳ್ಸಿ ಎರಡು ಚರಿ ಮಾಡತ್ತೀನ್ರಿ. ಅಂದ್ರ ಇದ್ರದ ರಸ, ಗುಲಾಬ್ ಜಾಮ್ ರಸ ಎರಡು ಚರಿಗೆ ಮಾಡ್ತೀನಿ. ಯಾಕಂದ್ರ ಕುದ್ದ ಇನ್ನ ಅಂಟ್ರಸ್ಕೊಂಡು ಒಂದ್ ದೀಡ್ ಚರಿಗೆ ಆಗ್ತದ. ಒಂದ್ ಗಿಲಾಸ್ ಹಾಲು ಕೊಂಡ್ರಿ, ಅರ್ಧ ಕಿಲೋ ಸಕ್ಕರೆ ಹಾಕಕತ್ತೀನಿ. ನೀರ್ ತಾ ಈಗ ಕೊಡ್ದಂತ ಈಗ ಕೊಡ್ದಂತ.
ಅದ್ರೊಳಗೆ ಕೊಯ್ಕಲೆ ಆಡ್ಮ ಹದಿನೆಂಟು ಇಪ್ಪತ್ತೆರಡು. ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದು.
ಎಲ್ಲ ಗುಲಾಬ್ ಜಾಮೂನ್ ಉಂಡೆ ಅಂತೂ ಮಾಡಿ ಇಟ್ಟೀನಿ ಈಗ. ಇನ್ನೇನ ಸಕ್ರೆ ಪಾಕ ಮಾಡಿದ್ನಲ್ರಿ, ತಣ್ಣಗಲಕ್ಕೆ ಇಟ್ಟೀನಿ. ಇವು ಗುಲಾಬ್ ಜಾಮೂನ ಕರ್ಕೋತೀನಿ ರೀ ಇವಾಗ ಎಣ್ಣೆಗ. ಕೈಯಾದ್ರ ಎಣ್ಣೆ ಅಂತೂ ಜಾಸ್ತಿ ಅಂತೂ ಎಣ್ಣೆ ಕೈದ್ರಂತೂ ಒಳಗೆ ಕುದಿಯಂಗಿಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಮೀಡಿಯಮ್ ಇರೋದ್ರಿಗೆ ಹಾಕಾಕತ್ತೀನಿ.
ಎರಡೆರಡು.
ಇಲ್ಲಿ ಅದಾವ ನೋಡ್ರಿ ಇಷ್ಟು ಬೇಕಲ್ಲ.
ಅಮ್ಮು
ಯಾಕಂದ್ರೆ ದೌಡ್ ದೌಡ ಕೆಂಪಗೆ ಆಗ್ಬಾರ್ದೇವು, ದೌಡ್ ಕೆಂಪಗದು ಅಂದ್ರಂತೂ ಒಳಗೆ ಚಂದಾಗಿ ಕುದ್ದಿರಂಗಿಲ್ಲ. ಅದಕ್ಕೆ ಸಣ್ಣ ಉರಿ ಇಟ್ಟು ಕಿಸಿಂದ ಬೈಸಾಕತ್ತೀನಿ ರೀ ಇವಕ್ಕೆ.
ಗುಲಾಬ್ ಜಾಮೂನ್ ಗುಲಾಬ್ ಜಾಮ್ ಅಥವಾ ಮತ್ತು ಅರ್ಧ ಹೆಂಗಿರ್ತಾವಲ್ಲ ಗುಲಾಬ್ ಜಾಮ ಕರ್ರಂಗ
ಹಂಗೆ ಆಗ್ತಾವ ಇವು ಈಗ.
ಮತ್ತು ಜಾಮೂನ್ ಹೆಂಗಿರ್ತದಲ್ಲ.
ಎರಡು ಅಂತಾರೆ ಅವಕ್ಕೆ, ಜಾಮೂನ್ ಬಿ ಅಂತಾರೆ, ಗುಲಾಬ್ ಜಾಮೂನ್ ಬಿ ಅಂತಾರೆ. ಈ ಥರ ಕೆಂಪಾಗ್ಯಾವ್ರಿ, ಇನ್ನೊಂದು ಸ್ವಲ್ಪ ಕೆಂಪಗೆ ಅಲ್ಲತ್ತೆ ಬಿಟ್ನಿ.
ಕರೆ ಕೆಂಪು ಅವು ಎರಡು ಕೆಂಪು.
ಈಗ ಇವ ತೆಗಿತೀನಿ ರೀ, ಜಾಸ್ತಿ ಕರಗಾದ್ರೆ ಭೀ ಚಂದ ಆಗಂಗಿಲ್ಲ.
ಯೋ ಎರಡು ಆಗಿಲ್ಲ ನೋಡು.
ಹ್ಞೂ. ಗುಲಾಬ್ ಜಾಮ್, ಗುಲಾಬ್ ಜಾಮ್, ಗುಲಾಬ್ ಜಾಮ್.
ನಾನಂತೂ ತಣ್ಣಗ್ಯದ್ರಿ ನಮ್ಮ ಗೊಡು ಅಂತ ಮೊದ್ಲೇ ಒಂದ್ ಎರಡು ಮೂರು ಹಾಕಿಬಿಟ್ಟಿದ್ನ, ಅದಕ್ಕೆ ಇವ್ಸು ಈಗ ಹಣದಾಗ ಹಾಕಿಬಿಡ್ತೀನಿ.
ಜಾಮೂನ್ ಅಂತೂ ಪೂರ್ತಿ ಹಾಕಿಬಿಟ್ಟೇನ್ರಿ. ಇವ ನೆನಿಬೇಕಾದ್ರೆ ಮತ್ತೆ ಒಂದು ಅರ್ಧ ಗಂಟೆ ಬೇಕು. ಅಟ ತನಕ ಒಂದು ಮುಚ್ಚಳ ಮುಚ್ಚಿ ಇಟ್ಬಿಡ್ತೀನಿ ರೀ.